ಆಶಾ ಕಾರ್ಯಕರ್ತರಿಗೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ವೇತನ ನಿಗದಿ ಮಾಡಬೇಕು ಹಾಗೂ ಅವರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಜಿಲ್ಲಾ ಸಮಿತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ನಡೆಸಲಾಯಿತು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು ಈ ವೇಳೆ ಆಶಾಗಳಿಗೆ ಹದಿನೈದು ಸಾವಿರ ಸಂಬಳ ನೀಡಬೇಕು ಕನಿಷ್ಠ ವೇತನ ನೀಡದಿರುವ ಸರ್ಕಾರಗಳಿಗೆ ಧಿಕ್ಕಾರ ಬಜೆಟ್ನಲ್ಲಿ ನೀಡಿದ ಭರವಸೆ ಈಡೇರಿಸಿ ಎಂಬುದು ಸೇರಿ ನಾನಾ ಘೋಷಣೆ ಈ ಸಂದರ್ಭದಲ್ಲಿ ಕೂಗಲಾಯಿತು ಜಿಲ್ಲಾ ಅಧ್ಯಕ್ಷೆ ಶಿವಲಿಂಗಮ್ಮ ನಂದೂರ್ ಅವರು ಮಾತನಾಡಿ ಆರೋಗ್ಯ ಇಲಾಖೆಯ ಬೆನ್ನೆಲುಬಾಗಿ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡುತ್ತಿದ್ದಾರೆ ಎಲ್ಲರ ಆರೋಗ್ಯದ ಬಗ್ಗೆ ಗಮನ ನೀಡುವ ಆಶಾ ಕಾರ್ಯಕರ್ತೆಯರ ಆರೋಗ್ಯದ ಹಾಗೂ ಆರ್ಥಿಕ ಸಂಕಷ್ಟದ ಸ್ಥಿತಿಯನ್ನು ಸರ್ಕಾರ ಅರ್ಥ ಮಾಡಿಕೊಳ್ಳುತ್ತಿಲ್ಲ ತಿಂಗಳ ಪೂರ್ತಿ ಹಲವು ಕೆಲಸಗಳಲ್ಲಿ ತೊಡಗಿಸಿಕೊಂಡರೂ ಕನಿಷ್ಠ ವೇತನ ಸಿಗುತ್ತಿಲ್ಲ ಎಂದು ಈ ಸಂದರ್ಭದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು

ಏನ್ ಲೀವ್ ಕೊಟ್ಟರು ಬಿ ನಿಮಗ ಕೆಲಸ ಮಾಡ್ಲೇಬೇಕು ಇವತ್ತು ನೀವು ಬರ್ಲೇಬೇಕು ಬರಲಿಲ್ಲ ಅಂದ್ರೆ ಮಾಡ್ತೀವಿ ಅಂತ ಈ ರೀತಿ ಕೂಡ ಯಾವ ಲೀವ್ ಅದಕ್ಕೆ ಸರ್ಕಾರಕ್ಕೆ ನಮಗೂ ಕೂಡ ಸರ್ಕಾರಿ ನಮ್ಗೂ ಒಂದು ಆರೋಗ್ಯ ಸಲುವಾಗಿ ಲೀವ್ ಕೊಡ್ರಿ ಒಂದು ಯಾರಿಗೆ ಸಲುವಾಗಿ ಲೂವ್ ಕೊಡ್ರಿ ಅಂತ ಇವತ್ತು ಸರ್ಕಾರ ಮುಂದೆ ಇಟ್ಟಿದ್ದೀವಿ ಲೀವ್ ಕೊಟ್ಟರು ಕೂಡ ನಮ್ಗೆ ನಮ್ಗ ಬರ್ಬೇಕಂತ ಸಂಬಳ ಕೂಡ ನಮ್ಗೆ ಬರ್ಬೇಕು ಅದಕ್ಕೆ ಇವತ್ತು ನಾವ್ ಎಲ್ಲರೂ ಕೂಡ ಸರ್ಕಾರ ಮುಂದೆ ಇಟ್ಟು ಪ್ರತಿಭಟನೆಯನ್ನು ಉದ್ದೇಶಿಸಿ ಜಿಲ್ಲಾ ಗೌರವಾಧ್ಯಕ್ಷರಾದ ವಿಜಿ ದೇಸಾಯಿ ಅವರು ಮಾತನಾಡಿದರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹೇಳ್ತಾ ಯಾರು ಬಡ ಹೆಣ್ಮಕ್ಕೂ ಹಗಲು ರಾತ್ರಿ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳ್ತಾ ಇದ್ ಪ್ರಶ್ನೆ ಮಾಡ್ಬೇಕು ಸ್ವಾಮಿ ಒಂದು ಕನಿಸ್ತಾರೆ సంబంధి దుర్త దుడ్డి దొడ్డ దొడ్డ బండవా సా కార్ఖారా మాలకీ బండవా సాయి కోటి గంటల రోజు ఇవన్న సాల మాటి లక్ష లక్ష కోటి లక్ష కోటి గట్ల టాటా బిల్లా అంబానీ అవీ మూడిగిడుకోడే హణ ఇ ಅನಿರಾತ್ರಿ ದುಡ್ತಕ್ಕಂಥ ಆಶಾ ಕಾರ್ಯಕರ್ತೆಯರಿಗೆ ಕೊಡಲಿಕ್ಕೆ ಸಂಬಳ ಇಲ್ಲ ನಾವು ಮುಖ್ಯವಾದ ಒಂದು ಬೇಡಿಕೆ ನೀವು ಹೋರಾಟ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ ಹದಿನೈದು ಸಾವಿರ ನಮ್ಗೆ ನಿಗದಿತ ಸಂಬಳ ಕೊಡಿ ಈಗ ಏನಾಗ್ತಾ ಇದೆ ಅಂತಂದ್ರೆ ಆಶಾ ಸಾಫ್ಟ್ ಅಂತ ಏನು ಮಾಡಿದ್ದಾರೆ ಅದರಿಂದಾಗಿ ನಾವು ದೊಡ್ಡ ದೊಡ್ಡ ಬರ್ತಾ ಇಲ್ಲ ಸ್ಪೂಟ ಲಾರ್ವ ಸರ್ವೆ ಅಂತೆ ಬೇರೆ ಬೇರೆ ನೂರೆಂಟು ಸರ್ವೆಗಳು ನೂರೆಂಟು ಕೆಲಸಗಳು ಯಾವ್ದು ದುಡ್ಡು ನಮ್ ಬರ್ತಾ ಇದೆ ಯಾವ್ದು ಬರಲ್ಲ ಅದು ನಮ್ಗೆ ಗೊತ್ತೇ ಆಗಲ್ಲ ಯಾವ ತಿಂಗಳ ಸಂಬಳ ನಮ್ ಕೈಗಟ್ಟ ಅದು ಗೊತ್ತಾಗ್ತಾ ಇಲ್ಲ ಇವತ್ತ ಯಾಕಂದ್ರೆ ಆಶಾ ಸಾಪ್ತಿನಲ್ಲಿ ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಗೀತಾ ಮಳ್ಳಿ ಎ ಐ ಯು ಟಿ ಯು ಸಿಯ ಜಿಲ್ಲಾ ಕಾರ್ಯದರ್ಶಿಗಳಾದ ಎಸ್ ಎಂ ಶರ್ಮಾ ಜಯಶ್ರೀ ದಂಡೋತಿ ನಾಗವೇಣಿ ಚಿಂಚೋಳಿ ಸುಗಂಧ ಚಿತಾಪುರ್ ತಾಯಮ್ಮ ಜೇವರ್ಗಿ ಭಾಗ್ಯ ಆಳಂದ್ ದೇವಮ್ಮ ಆಳಂದ್ ಕವಿತಾ ಅಫಲ್ಪುರ್ ವಿಜಯಲಕ್ಷ್ಮಿ ಕಲಬುರ್ಗಿ ನಾಗಮ್ಮ ಸೇಡಂ ಸೇರಿದಂತೆ ಸಾವಿರಾರು ಆಶಾ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು